ದಾವಣಗೆರೆಯಲ್ಲಿ ಗೆಲ್ಲೋದು ಯಾರು? ಬಿಜೆಪಿ ಗೆಲ್ಲತ್ತಾ ಅಥವಾ ಕಾಂಗ್ರೆಸ್ ಗೆಲ್ಲತ್ತಾ? ಬೆಣ್ಣೆ ನಗರಿಯಲ್ಲಿ ಬೆಟ್ಟಿಂಗ್ ಭರಾಟೆ ಜೋರಾಗಿದೆ. ಖುದ್ದು ಬೆಟ್ಟಿಂಗ್ಗೆ ಆಹ್ವಾನವನ್ನ ಕೊಟ್ಟಿದ್ದಾರೆ ಶಾಸಕ ಶಾಮನೂರು ಶಿವಶಂಕರ್. ಎರಡು ಲಕ್ಷ ಮತದಿಂದ ಗೆಲ್ತೇವೆ, ಯಾರು ಬೇಕಾದ್ರೂ ಬೆಟ್ ಕಟ್ಟಿ ಅಂತ ಹೇಳಿ ಶಾಮನೂರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಎರಡು ಲಕ್ಷ ಮತಗಳ ಅಂತರದಿಂದ ಗೆಲ್ತಾರೆ. ನಾನು ಬೇಕಾದ್ರೆ ಒಂದು ರೂಪಾಯಿಗೆ ನೂರು ರೂಪಾಯಿಯನ್ನ ಕಟ್ಟೋದಕ್ಕೂ ರೆಡಿ ಇದ್ದೇನೆ. ದಾವಣಗೆರೆಯಲ್ಲಿ ಸೊಸೆ ಪ್ರಭಾ ಗೆಲುವಿನ ಭವಿಷ್ಯವನ್ನ ನೋಡಿದ್ದಾರೆ ನುಡಿದಿದ್ದಾರೆ ಶಾಮನೂರು ಶಿವಶಂಕರಪ್ಪ. ಕಾಂಗ್ರೆಸ್ ಹಣದ ಹೊಳೆಯನ್ನ ಹರಿಸಿದೆ ಎಂಬ ಸಿದ್ದೇಶ್ವರ ಆರೋಪಕ್ಕೂ ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ. ಅವನೇನ್ ಕತ್ತೆ ಕಾಯ್ತಿದ್ನ, ನಿಮ್ಮ ಮಾವನ ಮನೆಯಲ್ಲಿ ಕತ್ತೆ ಕಾಯಕ್ ಹೋಗ ಕೇಳಿ. ಏಕವಚನದಲ್ಲೇ ಸಿದ್ದೇಶ್ವರ ವಿರುದ್ಧ ಶಾಮನೂರು ಶಿವಶಂಕರಪ್ಪ ವಾಗ್ದಾಳಿಯನ್ನ ನಡೆಸಿದ್ದಾರೆ. ದಾವಣಗೆರೆಯಲ್ಲಿ ಗಾಯತ್ರಿ ಸಿದ್ದೇಶ್ವರ್ ವರ್ಸಸ್ ಪ್ರಭಾ ಮಲ್ಲಿಕಾರ್ಜುನ್ ಫೈಟ್ ಜೋರಾಗಿರುವಂತದ್ದು. ಈಗಾಗಲೇ ಎಲೆಕ್ಷನ್ ಮತದಾನ ನಡೆದಿರೋದ್ರಿಂದ ಒಂದು ಲಕ್ಷ ಮತಗಳ ಅಂತರದಿಂದ ನಾವು ಗೆದ್ದೇ ಗೆಲ್ತೀವಿ, ಯಾರು ಬೇಕಾದ್ರೂ ಬೆಟ್ ಕಟ್ಟಿ ಅಂತ ಹೇಳಿ ಓಪನ್ ಆಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ, ಚಾಲೆಂಜ್ ಅನ್ನ ಹಾಕಿದ್ದಾರೆ ಶಾಮನೂರು ಶಿವಶಂಕರಪ್ಪ.
ಬದಲಾವಣೆ ಆಗೋದಲ್ಲ, already declared,
ಎಷ್ಟು
already declared. Prabha Mallikarjun is elected, that's all.
Sir? Sir, ಎಷ್ಟು ಲೀಡ್ಲೆ ಗೆಲ್ತಾರೆ?
ಹಾಂ, Two lakhs
ಲೀಡ್ ಎಷ್ಟಾಗುತ್ತೆ? Two lakhs.
ಸರಿ, ಬದಲಾವಣೆ ಆಗೋದು ಖಚಿತ ಸರ್.
ಕಟ್ಟಿದ್ದ ಅನ್ನೋದ್ರಲ್ಲಿ ಬರ್ಕೊಡ್ತಾನೆ ಬಾ ಇಲ್ಲಿ ನಿನಗೆ ಬೇಕಾರೆ. ನೀನು ಒಂದು ರೂಪಾಯಿ ಕೊಡೋದು, ನಾನು ನೂರು ರೂಪಾಯಿ ಕೊಡ್ತೀನಿ.
ಕಾಂಗ್ರೆಸ್ನವರು ದುಡ್ಡಿನ ಹೊಳೆ ಹರಿಸ್ತಿದ್ದಾರೆ ಅಂತ.
ಅವ್ರು ಏನು ಮಾಡಿದ್ರಂತೆ? ಕತ್ತಿ ಕಾಯ್ತನಂತ. ನಮ್ಮ ಅವ್ನು ನಮ್ಮ ಅಳಿಯ ಹೇಳೋನಿಗೆ, ನಿಮ್ಮ ಮಾವರು ಹೇಳಿದ್ರು ಕತ್ತಿ ಕಾಯ್ದೆ ನಮ್ಮ ಅಳಿಯ ಅಂತ ಹೇಳಿದ್ರು.
Politics politics
ಬದಲಾವಣೆ ಆಗೋದಲ್ಲ, already declared,
ಎಷ್ಟು
already declared. Prabha Mallikarjun is elected, that's all.
Sir? Sir, ಎಷ್ಟು ಲೀಡ್ಲೆ ಗೆಲ್ತಾರೆ?
ಹಾಂ, Two lakhs
ಲೀಡ್ ಎಷ್ಟಾಗುತ್ತೆ? Two lakhs.
ಸರಿ, ಬದಲಾವಣೆ ಆಗೋದು ಖಚಿತ ಸರ್.
ಕಟ್ಟಿದ್ದ ಅನ್ನೋದ್ರಲ್ಲಿ ಬರ್ಕೊಡ್ತಾನೆ ಬಾ ಇಲ್ಲಿ ನಿನಗೆ ಬೇಕಾರೆ. ನೀನು ಒಂದು ರೂಪಾಯಿ ಕೊಡೋದು, ನಾನು ನೂರು ರೂಪಾಯಿ ಕೊಡ್ತೀನಿ.
ಕಾಂಗ್ರೆಸ್ನವರು ದುಡ್ಡಿನ ಹೊಳೆ ಹರಿಸ್ತಿದ್ದಾರೆ ಅಂತ.
ಅವ್ರು ಏನು ಮಾಡಿದ್ರಂತೆ? ಕತ್ತಿ ಕಾಯ್ತನಂತ. ನಮ್ಮ ಅವ್ನು ನಮ್ಮ ಅಳಿಯ ಹೇಳೋನಿಗೆ, ನಿಮ್ಮ ಮಾವರು ಹೇಳಿದ್ರು ಕತ್ತಿ ಕಾಯ್ದೆ ನಮ್ಮ ಅಳಿಯ ಅಂತ ಹೇಳಿದ್ರು.
politics politics.